ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ, ವೈಷ್ಣವಿ ಗೌಡ ಅವರ ಮದುವೆಯ ಸಂಭ್ರಮ. ಅಗ್ನಿಸಾಕ್ಷಿ, ಸೀತಾರಾಮ ಸೀರಿಯಲ್ಗಳ ಮೂಲಕ ಕನ್ನಡಿಗರ ಮನೆ ಮಾತಾಗಿರುವ ಚೆಲುವೆ ವೈಷ್ಣವಿ ಗೌಡ. ಇವರ ಸೀರಿಯಲ್ ಸೀತಾರಾಮ ಮೊನ್ನೆಯಷ್ಟೇ ಮುಗಿದಿದೆ. ಇದೀಗ ತಮ್ಮ ಬದುಕಿನ ಹೊಸ ಅಧ್ಯಾಯವನ್ನು ವೈಷ್ಣವಿ ಗೌಡ ಅವರು ಶುಭ ಆರಂಭಿಸಲಿದ್ದಾರೆ. ಇತ್ತೀಚೆಗಷ್ಟೇ ವೈಷ್ಣವಿ ಗೌಡ ಅವರ ನಿಶ್ಚಿತಾರ್ಥ ನಡೆದಿತ್ತು. ಇದೀಗ ವೈಷ್ಣವಿ ಗೌಡ ಮತ್ತು ಅನುಕೂಲ್ ಮಿಶ್ರಾ ಅವರ ವಿವಾಹ ಅದ್ದೂರಿಯಾಗಿ ನಡೆದಿದೆ. ಜೂನ್ 3ರಂದು ವೈಷ್ಣವಿ ಗೌಡ ಅವರ ಮೆಹಂದಿ ಶಾಸ್ತ್ರ ಮತ್ತು ಸಂಗೀತ ಸಮಾರಂಭ ನಡೆದಿದೆ. ತಮ್ಮ ಮದುವೆ ಸಂಭ್ರಮದ ಮಧ್ಯೆ ಆರ್ಸಿಬಿ ಫೈನಲ್ ಪಂದ್ಯವನ್ನು ಮಿಸ್ ಮಾಡಬಾರ್ದು ಅಂತ 18 ವರ್ಷಗಳಿಂದ ಆರ್ಸಿಬಿಗೆ ಲಾಯಲ್ ಆಗಿ ಫ್ಯಾನ್ ಆಗಿರುವ ವೈಷ್ಣವಿ ಗೌಡ ತಮ್ಮ ಸಂಗೀತ ಸಮಾರಂಭದ ಜೊತೆಗೆ ಆರ್ಸಿಬಿ ಫೈನಲ್ ಪಂದ್ಯವನ್ನು ಕಣ್ತುಂಬಿಕೊಳ್ಳಲು ವಿಶೇಷ ಅರೇಂಜ್ಮೆಂಟ್ ಕೂಡ ಮಾಡಿದ್ದರು. ತಮ್ಮ ಸಂಗೀತ ಸಮಾರಂಭದಲ್ಲೇ ದೊಡ್ಡ ಎಲ್ಇಡಿ ಪರದೆ ಹಾಕಿಸಿ ಆರ್ಸಿಬಿ ಫೈನಲ್ ಪಂದ್ಯವನ್ನು ಅತಿಥಿಗಳೊಂದಿಗೆ ವಧು ವೈಷ್ಣವಿ ಗೌಡ ಅವರು ವೀಕ್ಷಿಸಿದರು. ಸಂಗೀತ ಸಮಾರಂಭದಲ್ಲಿ ಹಾಡುಗಳಿಗೆ ವಧು ವೈಷ್ಣವಿ ಗೌಡ ಡ್ಯಾನ್ಸ್ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಆರ್ಸಿಬಿ ಜಪ ಮಾಡಿದ್ದೇ ಹೆಚ್ಚು. ಬೆಂಗಳೂರು ಖಾಸಗಿ ರೆಸಾರ್ಟ್ನಲ್ಲಿ ವೈಷ್ಣವಿ ಗೌಡ ಮತ್ತು ಅನುಕೂಲ್ ಮಿಶ್ರಾ ಅವರ ವಿವಾಹ ಮಹೋತ್ಸವ ಗ್ರ್ಯಾಂಡ್ ಆಗಿ ನೆರವೇರಿದೆ. ವಿವಾಹ ಪೂರ್ವ ಶಾಸ್ತ್ರಗಳು ಸಹ ಅದ್ದೂರಿಯಾಗಿ ಜರುಗಿದೆ. ವೈಷ್ಣವಿ ಗೌಡ ಅನುಕೂಲ್ ಮಿಶ್ರಾ ಅವರ ಹಳದಿ ಶಾಸ್ತ್ರ ಕೂಡ ಅದ್ದೂರಿಯಾಗಿ ನೆರವೇರಿತ್ತು. ನಟಿ ಅಮೂಲ್ಯ, ನಿವೇದಿತಾ ಗೌಡ, ವಿಜಯ್ ಸೂರ್ಯ, ಐಶ್ವರ್ಯ ಸಾಲಿಮಠ, ಅನುಪಮಾ ಗೌಡ, ಇಶಿತಾ, ನೇಹಾ, ನಿರಂಜನ್ ದೇಶಪಾಂಡೆ ಮತ್ತು ಅವರ ಹೆಂಡತಿ, ಸೀತಾರಾಮ ಸೀರಿಯಲ್ನ ಸಹ ಕಲಾವಿದರು ಮತ್ತು ಅಗ್ನಿಸಾಕ್ಷಿ ಸೀರಿಯಲ್ನ ಸಹ ಕಲಾವಿದರು, ಕಿರುತೆರೆಯ ತಾರೆಗಳು ಆಗಮಿಸಿ ಹೊಸ ಜೀವನಕ್ಕೆ ನಾಂದಿ ಹಾಡಿದ ವೈಷ್ಣವಿ ಗೌಡ ಮತ್ತು ಅನುಕೂಲ್ ಮಿಶ್ರಾ ಅವರಿಗೆ ಶುಭ ಹಾರೈಸಿದರು. ಕೆಂಪು ಬಣ್ಣದ ಲೆಹೆಂಗಾದಲ್ಲಿ ಮದುಮಗಳು ವೈಷ್ಣವಿ ಗೌಡ ಅವರು ಮಿಂಚುತ್ತಿದ್ದರು. ವರ ಅನುಕೂಲ್ ಮಿಶ್ರಾ ಅವರು ಬಿಳಿ ಹಾಗೂ ಗೋಲ್ಡನ್ ಬಣ್ಣದ ಶೇರ್ವಾನಿ ಧರಿಸಿದ್ದರು. ವೈಷ್ಣವಿ ಗೌಡ ಅವರ ಸಂಗೀತ್ ಸಮಾರಂಭದಲ್ಲಿ ನಟಿ ಅಮೂಲ್ಯ ಕೂಡ ಡ್ಯಾನ್ಸ್ ಮಾಡಿದ್ದರು. ಛತ್ತೀಸ್ಗಢ ಮೂಲದ ಅನುಕೂಲ್ ಮಿಶ್ರಾ, ಕರ್ನಾಟಕ ಮೂಲದ ವೈಷ್ಣವಿ ಗೌಡ ಅವರದ್ದು ಅರೇಂಜ್ಡ್ ಮ್ಯಾರೇಜ್ ಆಗಿದ್ದು, ಇಂಡಿಯನ್ ಏರ್ ಫೋರ್ಸ್ನಲ್ಲಿ ಫ್ಲೈಟ್ ಲೆಫ್ಟಿನೆಂಟ್ ಆಗಿದ್ದಾರೆ ಅನುಕೂಲ್ ಮಿಶ್ರಾ ಅವರು. ವೈಷ್ಣವಿ ಗೌಡ, ಅನುಕೂಲ್ ಮಿಶ್ರಾ ಅವರ ಮದುವೆಗೆ ಆಪ್ತರು, ಕುಟುಂಬಸ್ಥರು, ಸ್ನೇಹಿತರು ಸಾಕ್ಷಿಯಾಗಿದ್ದರು.